ನರೇಂದ್ರ ಮೋದಿ ಅವರಿಂದಲೇ ದೇಶದ ಅಭಿವೃದ್ಧಿ: ಅಣ್ಣಾಸಾಹೇಬ್ ಜೊಲ್ಲೆ. ಬೇಡಕಿಹಾಳದಲ್ಲಿ ಸಂಕಲ್ಪ ವಿಕಸಿತ ಯಾತ್ರೆ. ಕಳೆದ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿಗಳಾದಾಗಿನಿಂದ ಅವರ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರದಿಂದ ದೇಶ ಅಭಿವೃದ್ಧಿಗೆ ವೇಗ ಬಂದಿದ್ದು, ಪ್ರಧಾನಿ ನರೇಂದ್ರ ಮೋದಿಯವರಿಂದಲೇ ದೇಶ ಅಭಿವೃದ್ಧಿಯತ್ತ ಸಾಗುತ್ತಿದೆ ಎಂದು ಚಿಕ್ಕೋಡಿ ಸಂಸದ ಅಣ್ಣಾಸಾಬ್ ಜೊಲ್ಲೆ ಹೇಳಿದ್ದಾರೆ. ಅವರು ಸೋಮವಾರ ದಿನಾಂಕ ಹದಿನೈದರಂದು ನಿಪ್ಪಾಣಿ ತಾಲೂಕಿನ ಬೇಡ್ಕಿಹಾಳ್ ಗ್ರಾಮ ಪಂಚಾಯತ್ ಮತ್ತು ಬ್ಯಾಂಕ್ ಆಫ್ ಬರೋಡಾ ಶಾಖೆಯ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಸಂಕಲ್ಪ ವಿಕಸಿತ ಯಾತ್ರೆಯಲ್ಲಿ ಮಾತನಾಡುತ್ತಿದ್ದರು.
ಚಲೋ ಇದಾವೆ. ಒಂದು ರೋಡ್ ಮಾಡೋದಿರ್ಬೋದು, ಸುಮಾರು ಎಲ್ಲಿಯೂ ರೋಡ್ ಇಲ್ಲದಂತ ಹೈವೇ ಸಾಕಷ್ಟು ಕಡೆ ಪ್ರಾರಂಭ ಅದಾವು. ಅದೇ ಪ್ರಕಾರ ಇವತ್ತು ಉಜ್ವಲ ಯೋಜ ಯೋಜನೆ ಅಂತ ಅಲ್ಲಿ ಇವತ್ತು ಗ್ಯಾಸ್ ಕನೆಕ್ಷನ್ ಬಹುತೇಕ ನಮಗೆ ರೊಕ್ಕ ಕೊಟ್ಟರೆ ಸಿಗ್ತಿದೆ ಅಂಥದ್ದು ಪುಕ್ಷಟೆಯಾಗಿ ಹತ್ತು ಕೋಟಿ ಮೇಲ್ಪಟ್ಟು ಈಗಾಗಲೇ ಇಡೀ ದೇಶದಲ್ಲಿ ಯಾರೂ ಗ್ಯಾಸ್ ಇಲ್ಲದೆ ಇರಬಾರ್ದು ಅನ್ಕೊಂಡು ಫ್ರೀಯಾಗಿ ಗ್ಯಾಸ್ ಕೊಡುವಂಥ ಯೋಜನೆ ಇರ್ಬೋದು. ಜಲ ಜೀವನ್ ಮಷೀನ್ ಅಂತ ಮುಖಾಂತರ ಹರ್ ಘರ್ ಜಲ್ ಅಂತ ತಿಳ್ಕೊಂಡು ಯಾರೂ ಚಾವಿ ಕನೆಕ್ಷನ್ ಅಂದ್ರೆ ಹೊರಗಿನ ಜನರಲ್ ಚಾವಿಗೆ ಹೋಗಬಾರ್ದು. ಇರ್ತಕ್ಕಂಥ ಹಳ್ಳಿ ಮಟ್ಟದಲ್ಲಿ ಗರೀಬರು ಇರ್ಬೋದು, ಶ್ರೀಮಂತರು ಇರ್ಬೋದು, ಎಲ್ಲರ ಮನೆ ಮನೆಗೆ ನೀರು ಕೊಡ್ಬೇಕಂತ ತಿಳ್ಕೊಂಡು ಹರ್ ಘರ್ ಜಲ್ ಅಂತ ತಿಳ್ಕೊಂಡು ಜಲ್ ಜೀವನ್ ಮಷೀನ್ ಮುಖಾಂತರ ಸುಮಾರು ಪ್ರತಿ ಕ್ಷೇತ್ರಕ್ಕೆ ನೂರ ಐವತ್ತು ಕೋಟಿಗೆ ಹೆಚ್ಚು ಎಲ್ಲಿ ಪೈಪ್ಲೈನ್ ಇಲ್ಲ ಪೈಪ್ಲೈನ್, ಓವರ್ ಹೆಡ್ ಟ್ಯಾಂಕ್ ಇಲ್ಲ ಓವರ್ ಹೆಡ್ ಟ್ಯಾಂಕ, ಅಥವಾ ಈ ಪ್ರಕಾರ ನೀರ ನೀರಿನ ಸವಲತ್ತು ಇಲ್ಲ ಹೊಳಿಂದ ನೀರ, ಈ ಪ್ರಕಾರವಾಗಿ ಇಡೀ ದೇಶದ ಇದು ಕೂಡ ಕಾರ್ಯಕ್ರಮ ಪ್ರಾರಂಭ ಅದ. ಅದೇ ಪ್ರಕಾರ ಇವತ್ತು ಈಗಾಗಲೇ ಬ್ಯಾಂಕ್ ಮ್ಯಾನೇಜರ್ ಅವ್ರು ಹೇಳ್ರು ಕೆಲವೊಂದು ಸ್ಕೀಮ್ಗಳು, ಅವು ಬ್ಯಾಂಕ್ನಲ್ಲಿ ಕೂಡ ನೀವು ನಾಲ್ಕುನೂರ ಐವತ್ತಾರು ರೂಪಾಯಿ ತುಂಬಿದ್ರೆ ಎರಡು ಲಕ್ಷ ನಿಮ್ಗೆ ಆಕ್ಸಿಡೆಂಟಲ್ ಡೆತ್ ಬೆನಿಫಿಟ್ ಮತ್ತು ನ್ಯಾಚುರಲ್ ಡೆತ್ ಬೆನಿಫಿಟ್ ಎರಡು ಲಕ್ಷ. ಈ ಪ್ರಕಾರದಾಗ ಇನ್ಶೂರೆನ್ಸ್ ಯೋಜನೆ. ಇನ್ನು ಆಯುಷ್ಮಾನ್ ಭಾರತದಲ್ಲಿ ನಿಮ್ಗೆ ಈಗಾಗಲೇ ಸುಮಾರು health insurance B P L card ಇದ್ದವ್ರಿಗೆ ಐದು ಲಕ್ಷವರೆಗೆ ಮತ್ತು ಇದ್ದವ್ರಿಗೆ ಒಂದು ಲಕ್ಷ ಐವತ್ತು ಸಾವಿರ ಅಂದ್ರೆ ದೀಡ್ ಲಕ್ಷವರೆಗೆ ಈ ಹೆಲ್ತ್ ಇಡೀ ದೇಶದಲ್ಲಿ ಇದು ಕೂಡ ಪ್ರಾರಂಭದ. ಅಂದ್ರೆ ಈ ಪ್ರಕಾರವಾಗಿ ಹತ್ತು ಹಲವಾರು ಯೋಜನೆಗಳು ಈಗಾಗಲೇ ಏರ್ಪೋರ್ಟ್ಗಳು ಎಪ್ಪತ್ತಿದ್ದು ನೂರ ಐವತ್ತಕ್ಕೆ ಓದಿರ್ಬೋದು, ರೈಲ್ವೆ ಸ್ಟೇಷನ್ಗಳು ಉನ್ನತೀಕರಣ ಇರ್ಬೋದು, ಅಥವಾ ರೈಲ್ವೆ ಲೈನ್ ಹಾಕೋದಿರ್ಬೋದು. ಇದೆಲ್ಲ ಯಾಕೆ ಹೇಳಾಕಿದೆ ಏನಂದ್ರೆ ಇವತ್ತು ನಾವು ಅಟ್ಟ ತಿರುಗಾಡೋದಲ್ಲ, ಇವತ್ತು ಸರಕು ಸಾಗಾಣಿಕೆಗಳು ಕೂಡ ರೈತರ ಸಾಗಾಣಿಕೆ ಕೂಡ ಸರಳೀಕರಣ ಮಾಡಿದ್ರೆ ಇವತ್ತು ದರ ಕಮ್ಮಿ ಆಗ್ತದ ಅಥವಾ ರೈತರು ಕೂಡ ದರ ಒಳ್ಳೆ ರೀತಿಯಿಂದ ಸಿಗ್ತದ. ಈ ಪ್ರಕಾರವಾಗಿ ಹತ್ತು ಹಲವಾರು ಯೋಜನೆಗಳು ಈಗಾಗಲೇ ಇನ್ಫ್ರಾಸ್ಟ್ರಕ್ಚರ್ ರೋಡ್ ನೀವು ಇದರಲ್ಲಿ ನೋಡಿರ್ಬೋದು ಯಾವ ಪ್ರಕಾರ ಆಗಿದೆ. ಇವತ್ತು ಕಿಸಾನ್ ಸಮ್ಮಾನ ಅಂತ ನಮ್ಮ ಪ್ರಧಾನಮಂತ್ರಿಯವರು ಬಂದಾಗಿನಿಂದ ಸುಮಾರು ವರ್ಷಕ್ಕೆ ರೈತರಿಗೆ ಆರು ಸಾವಿರ ಡೈರೆಕ್ಟ್ ಆಗಿ ಅಕೌಂಟಿಗೆ ಜಮಾ ಮಾಡುವಂತ ಜನಧನ್ ಅಕೌಂಟ್ ಮುಖಾಂತರ ಅಕೌಂಟ್ ಮಾಡಿದ್ರು. ಅಕೌಂಟ್ ಮಾಡಿದ ನಂತರ ನಮ್ಗೆ ಯಾಕೆ ಅಕೌಂಟ್ ಬೇಕಪ್ಪ, ನಾವೆಲ್ಲಿ ಟ್ರಾನ್ಸಾಕ್ಷನ್ ಮಾಡೋದು ತಿಳ್ಕೊತಿದ್ವಿ. ಆದ್ರೆ ಯಾವುದೇ ಗೌರ್ಮೆಂಟ್ ಸವಲತ್ತು ಬಂದ್ರೆ ಕೂಡ ಇವತ್ತು ನೇರವಾಗಿ ಯಾರ ಮಧ್ಯಸ್ಥಿಕೆ ಇಲ್ದನ ನೇರವಾಗಿ ನಮ್ಮ ಖಾತೆಗೆ ಬಂದು ಜಮಾ ಆಗಾಗದ. ಇದೇ ಜನಧನ್ ಅಕೌಂಟ್ ಒಂದು ಖೂಬಿ ಅನ್ಬೋದು. ಯಾಕಂದ್ರೆ ಬರೀ ಹದಿನೈದು ಪೈಸೆ ಬರ್ತಿತ್ತು, ಇವತ್ತು ನೂರಕ್ಕೂ ನೂರರಷ್ಟು ಎಷ್ಟು ಸ್ಯಾಂಕ್ಷನ್ ಮಾಡ್ತಾವ ಅಷ್ಟು ತಮ್ಮ ಖಾತೆಗೆ ಜಮಾ ಆಗ್ತದ. ಈ ಪ್ರಕಾರವಾಗಿ ಮುಂದಿನ ಎರಡ್ ಸಾವಿರದ ನಲವತ್ತೇಳರಲ್ಲಿ ಯಾವ ಪ್ರಕಾರ ನಮ್ಮ ಭಾರತ ದೇಶ ಇರ್ಬೇಕಂದ್ರೆ ಇವತ್ತು ಈಗಾಗಲೇ ನಮ್ಮ ಪ್ರಧಾನಮಂತ್ರಿ ಮೋದಿಜಿಯವರು ಈಗಾಗಲೇ ಅದು ಕನಸನ್ನು ಕಟ್ಟಿದ್ರೆ ಆ ಪ್ರಕಾರ ನಾವು ಕೂಡ ಎಲ್ಲರೂ ಸಹಭಾಗಿಯಾಗಿದ್ದೆವು. ಇವತ್ತು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ದೇಶ ನಕ್ಷಾದಲ್ಲಿ ಇರಲಿಲ್ಲ, ಆದ್ರೆ ಇದನ್ನು ಗುರುತಿಸಿಕೊಟ್ಟವ್ರು ನಮ್ಮ ಪ್ರಧಾನಮಂತ್ರಿಯವರು. ಈ ಪ್ರಕಾರವಾಗಿ ಇದು ವಿಕಸಿತ ಯಾತ್ರೆ ಈಗಾಗಲೇ ಪ್ರಾರಂಭ ಆಗಿ ಸುಮಾರು ದಿನಗಳಿಂದ ಪ್ರತಿಯೊಂದು ಪಂಚಾಯಿತಿಗೆ ಹೋಗ್ತಾ ಇದೆ. ಇವತ್ತು ಇಡೀ ದೇಶದಾದ್ಯಂತ ಈ ಒಂದು ವಿಕಸಿತ ಯಾತ್ರೆ ಪ್ರಾರಂಭ ಅದ. ಅಲ್ಲಿ ಬಹುತೇಕ ಬಂದವರಿಗೆಲ್ಲ ಒಂದು ಕ್ಯಾಲೆಂಡರ್ ಕೂಡ ಕೊಡಲಾಗ್ತದ. ಇಲ್ಲೇ ಯಾವ ಸ್ಕೀಮ್ ಇದ್ರೂ ಕೂಡ ಇಲ್ಲೇ ವಿತರಣೆ ಆಗ್ತದ. ಈ ಪ್ರಕಾರವಾಗಿ ತಮ್ಗೆ ಎಲ್ಲಿ ಸ್ಕೀಮ್ ಇವತ್ತು ಪಿ ಎಂ ಮುದ್ರಾ ಯೋಜನೆ ಇರ್ಬೋದು, ಅಥವಾ P M F M E ಇರ್ಬೋದು, ಪಿ ಎಂ ಇ ಅದು ಈ ಪ್ರಕಾರ ಹೆಸರು ಹೇಳ್ಕೋದು ಕೂಡ ಸಾಕಷ್ಟು ಅದಾವ. ನೀವು ಆಫೀಸ್ನಾಗ ಬಂದು ಕೇಳಿ ನಿಮ್ಗೆ ಎಲ್ಲಾನು ಕೊಡ್ತದ. ಮತ್ತು ಕರಪತ್ರ ಕೂಡ ಕೆಲವೊಂದು ಕೊಡ್ತಾರ ಅವ್ರು ಬಂದಿರೋ ಬಸ್ನಾಗ. ಯಾರ್ದಾರು ಇದ್ರ ಇನ್ಚಾರ್ಜ್ ಶಪಥ ವಿಧಿ ಮಾಡಿ ನಾವು ಇಲ್ಲಿಂದ ಕಾರ್ಯಕ್ರಮ ಮುಗಿಸೋದು. ಪ್ರಕಾರವಾಗಿ ಸಾಕಷ್ಟು ಯೋಜನೆ.
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವೆ ಹಾಲಿ ಶಾಸಕಿ ಶಶಿಕಲಾ ಜೊಲ್ಲೆ, ಹಾಲ್ಸಿದ್ದನಾಥ್ ಸಕ್ಕರೆ ಕಾರ್ಖಾನೆಯ ಉಪಾಧ್ಯಕ್ಷ ಪವನ್ ಪಾಟೀಲ್, ನಿರ್ದೇಶಕ ಜಯಕುಮಾರ್ ಖೋತ್, ರಾಮಗೌಡ ಪಾಟೀಲ್, ಶ್ರೀಕಾಂತ್ ಬನ್ನಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಾನಂದ್ ಬಿಜ್ಲೆ, ಸದಸ್ಯ ತಾತ್ಯಾಸಾಹೇಬ್ ಕೇಸ್ತೆ, ಅಣ್ಣಾ ಪಾಟೀಲ್, ಸಂಜಯ್ ಪಾಟೀಲ್ ಶಿರದ್ವಾಡ್ ಇವರ ಉಪಸ್ಥಿತಿಯಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಗಣ್ಯರು ಸಸಿಗೆ ನೀರೆರೆದು ಚಾಲನೆ ನೀಡಲಾಯಿತು.
ಶ್ರೀಫಲವನ್ನು ನೀಡುವಂತ ವಾಮನ ಪಾಟೀಲ್ ಅವರಿಗೆ.
ಈ ಸಂದರ್ಭದಲ್ಲಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆಯವರನ್ನು ಬಾಬಾ ಸಾಹೇಬ್ ಉಪಾಧ್ಯ ಹಾಗೂ ಶಾಸಕಿ ಶಶಿಕಲಾ ಜೊಲ್ಲೆಯವರನ್ನು ಸುಶೀಲಾ ಡೊಮನೆ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಯೋಜನೆಯಡಿ ವಿಶ್ವಕರ್ಮ ಸಮುದಾಯದ ಎಂಟು ಕುಶಲಕರ್ಮಿಗಳಿಗೆ ವ್ಯವಸಾಯ ಕಿಟ್ಗಳನ್ನು ಹಾಗೂ ಆಯುಷ್ಮಾನ್ ಭಾರತ್ ಯೋಜನೆಯ ಫಲಾನುಭವಿಗಳಿಗೆ ಕಾರ್ಡ್ಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಬ್ಯಾಂಕ್ ಆಫ್ ಬರೋಡಾದ ಸಹಾಯಕ ಅಧಿಕಾರಿ ಕಿರಣ್ ಮಿರ್ಜೆಯವರು ತಮ್ಮ ಬ್ಯಾಂಕ್ ಮೂಲಕ ಕೇಂದ್ರ ಸರ್ಕಾರದಿಂದ ದೊರೆಯುತ್ತಿರುವ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಿದರು.
ಈ ಸಂದರ್ಭದಲ್ಲಿ ಲತಾ ಕಾಕಡೆ, ಶಿವಲೀಲಾ ನಿಪ್ಪಾಣಿ, ಮಂಗಲ್ ಹನಬರಟ್ಟಿಯವರು ಕೇಂದ್ರ ಸರ್ಕಾರದಿಂದ ಪಡೆದ ಯೋಜನೆಯ ಸದುಪಯೋಗಕ್ಕೆ ಕೃತಜ್ಞತೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಬೇಡ್ಕಿಹಾಳ್, ಗಳತಗಾ, ಶಮನೆವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಸ್ವಸಹಾಯ ಸಂಘದ ಮಹಿಳಾ ಕಾರ್ಯಕರ್ತರು, ನಾಗರಿಕರು, ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು, ವ್ಯಾಪಾರಸ್ಥರು, ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಬಿಜೆಪಿ ಮುಖಂಡ ಆರ್ಜಿ ಡೊಮನೆ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕುಮಾರ್ ಚಿಂಚಣಿ ನಿರೂಪಿಸಿ ವಂದಿಸಿದರು.
ಆಗಾಕತೈತಿ ಅಂತ ಹೇಳ್ತಾರೆ. ಅದೇ ರೀತಿ ವಿಕಾಸ ಅಂದ್ರ ಈಗ ನಮ್ಮ ಭಾರತ ದೇಶ ವಿಕಾಸದ ಕಡೆಗೆ ನಾವು ಹೊಂಟೇವಿ ಅಂತಕ್ಕಂಥದ್ದನ್ನ ಈ ಯಾತ್ರೆಯ ವಿಕಾಸ ಭಾರತ್ ಅಂತ ಹೇಳಿ, ವಿಕಸಿತ ಭಾರತ್ ಈ ಶಬ್ದದ ಅರ್ಥ ನಾವು ಮಾಡ್ಕೋತೀವಿ. ವಿಕಸಿತ ಭಾರತ್ ಸಂಕಲ್ಪ ಯಾತ್ರಾ ಅಂತ ಹೇಳಿದ್ರು ನಮ್ಮ ಪ್ರಧಾನಮಂತ್ರಿಗಳು. ಹೌದು, ವಿಕಸಿತ ಭಾರತ್ ಆಗಾಕತೈತಿ, ಆದ್ರ ಸಂಕಲ್ಪ ಅಂತ ಯಾಕೆ ಅಲ್ಲಿ ತಂದ್ರು ಈ ಶಬ್ದ ಅಂತ ನಾವ್ ಒಂದ್ ಸ್ವಲ್ಪ ವಿಚಾರ ಮಾಡಿದಾಗ ನನಗನ್ನಿಸ್ತು, ನೀವೆಲ್ಲರೂ ಮನ್ಯಾಗ ಪೂಜೆ ಮಾಡ್ತೀರಿ, ಇಲ್ಲ ಯಾರು ಸತ್ಯನಾರಾಯಣ ಪೂಜೆ ಮಾಡ್ತೀರಿ, ಯಾರ ಕೆಲವೊಂದು ಹೋಮ ಹವನ ಮಾಡ್ತೀರಿ, ವಿಧಿ ಮಾಡ್ತೀರಿ, ವರದಶಂಕರ ಪೂಜೆ ಮಾಡ್ತೀರಿ, ಯಾವ್ದ ನಿಮ್ಮ ನಿಮ್ಮ ಮನೆಗಳಲ್ಲಿ ಪೂಜಾ ಮಾಡ್ಬೇಕಾದ್ರ ಅಥವಾ ದೇವಸ್ಥಾನದಲ್ಲಿ ಪೂಜಾ ಮಾಡ್ಬೇಕಾದ್ರ ಅಲ್ಲಿ ಸ್ವಾಮಿಗಳು ಏನಂತಾರು, ನೀವು ಸಂಕಲ್ಪ ಮಾಡ್ರಿ ಅಂತ ಹೇಳ್ತಾರ. ಮಾಡ್ತಾರಿಲ್ಲ? ಆ ಏನಂತ ಸಂಕಲ್ಪ ಮಾಡ್ತೀರಿ? ನಿಮಗ್ ಏನ್ ಬೇಕಾಗಿರ್ತೈತಿ ಅದನ್ನ ಮನಸ್ನ್ಯಾಗ ಅನ್ಕೊಂಡು ಸಂಕಲ್ಪ ಮಾಡ್ತೀರಿ. ಇಲ್ಲ ನನ್ ಮನೆ ಚೆನ್ನಾಗಿರ್ಲಿ, ನನ್ ಮಕ್ಳು ಚೆನ್ನಾಗಿರ್ಲಿ, ನನ್ ಮೊಮ್ಮಕ್ಳು ಚೆನ್ನಾಗಿರ್ಲಿ, ಅಥವಾ ನನಗೆ ಈ ಒಂದ್ ಕೆಲ್ಸ ಆಗ್ಬೇಕು ಅಂತ ಹೇಳಿ ನಾವು ಮನೆಯೊಳಗ ಪ್ರತಿಜ್ಞೆಯನ್ನ ಸಂಕಲ್ಪವನ್ನ ಮಾಡ್ತೇವೆ. ಹಂಗಂದ್ರೆ ಇದು ವಿಕಸಿತ ಭಾರತ ಸಂಕಲ್ಪ ಯಾತ್ರಾ. ವಿಕಾಸ ಆಗಾಕತೈತಿ ನಮ್ಮ ಭಾರತ ದೇಶ, ಆದ್ರ ನಾವು ನೀವೆಲ್ಲಾರು ಇನ್ನೂ ಕೂಡ ಸಂಕಲ್ಪ ಮಾಡುವಂತ ಅವಶ್ಯಕತೆ ಐತಿ. ಯಾಕಂದ್ರ ನಾವ್ ಇವತ್ತು ಸಂಕಲ್ಪ ಮಾಡ್ಬೇಕು. ಯಾಕೆ ಸಂಕಲ್ಪ ಮಾಡ್ಬೇಕು ಅಂತಂದ್ರ ನಾನ್ ಮುಂದೆ ಬರ್ತೇನೆ. ನಮ್ಮ ದೇಶ ಸ್ವತಂತ್ರ ಆಗಿ ಎಷ್ಟು ವರ್ಷ ಆತ್ರಿ? ನಮ್ಗೇನ್ ಗೊತ್ತಿಲ್ವೇನೆ, ಜನವರಿ ಹದಿನೈದಕ್ಕ ನಾವು ಏನ ಆ ಝೆಂಡಾ ಹಾರಿಸ್ತೇವೆ, ನಾವು ನಮ್ಮ ಮನೆಗೆ ಹೋಗ್ತೇವೆ ಅಂತ. ಆದ್ರೆ ಇವತ್ತು ನಮ್ಮ ಭಾರತ ದೇಶ ಸ್ವತಂತ್ರ ಆಗಿ ಎಪ್ಪತ್ತೇಳನೇ ವರ್ಷಕ್ಕೆ ಬಂದ್ವಿ ನಾವು. ಎಪ್ಪತ್ತೈದು ವರ್ಷ ತನಕ ನೋಡಿದ್ವಿ ಆಜಾದಿ ಕಾ ಅಮೃತ್ ಮಹೋತ್ಸವ ನೋಡಿದ್ರಿ ನಾವು. ಎಲ್ಲಾರು ಆಫೀಸ್ನಾಗ, ಶಾಲ್ಯಾಗ ಆಫೀಸ್ ಮೇಲೆ ನಾವು ಝೆಂಡಾ ಹಚ್ತಿದ್ವಿ. ಆದ್ರ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿ ಅವ್ರು ಹೇಳಿದ್ರು, ಎಪ್ಪತ್ತೈದು ವರ್ಷ ನಮ್ಮ ಭಾರತ ದೇಶ ಸ್ವತಂತ್ರ ಆಯ್ತು, ಇವತ್ತು ನೀವು ಮನಿ ಮನಿ ಮ್ಯಾಗ ನಮ್ಮ ಭಾರತ ದೇಶದ ತಿರಂಗ ಹಚ್ಚ್ರಿ ಅಂತ ಹೇಳಿದ್ರು. ಮೈ ಮೇಲೆ ಮುಳ್ಳು ಬರ್ತಾವಲ್ಲ, ಹಾ, ಎಲ್ಲಾರ ಮನೆಯೊಳಗ ಎರಡು ವರ್ಷದ ಹುಡುಗನ್ ನೋಡ್ರಿ, ತೊಂಬತ್ತು ವರ್ಷದ ಅಜ್ಜ ನಮ್ಮ ದೇಶ ಸ್ವತಂತ್ರ ಆತು, ನಮ್ಮ ಮನಿ ಮೇಲೆ ನಾವು ತಿರಂಗ ಹಾರ್ಸೇವಿ ಅಂತ ಹೇಳಿ ಹೇಳ್ತಾರೆ. ಯಾಕಂದ್ರೆ ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಇನ್ನ ನಮ್ಮ ಭಾರತ ಹೆಂಗ ವಿಕಾಸ ಆಗಬೇಕಾಗಿತ್ತು ಹಂಗ ಆಗ್ಲಿಲ್ಲ. ನಾವ್ ನೋಡ್ರಿ ಎಪ್ಪತ್ತೈದು ವರ್ಷ ಆತು, ಇನ್ನ ಹಳ್ಳಿ ಒಳಗ ನಾವ್ ಅನ್ನಕತ್ತೇವ್ ರೋಡ್ ಬೇಕ, ನೀರ್ ಬೇಕ, ರೇಷನ್ ಬೇಕ, ಮನಿ ಬೇಕ, ಅದ್ ಬೇಕ್, ಇದ್ ಬೇಕ್ ಕೇಳಾಕತ್ತೇವಿ. ಎಪ್ಪತ್ತೈದು ವರ್ಷದೊಳಗ್ ಸ್ವತಂತ್ರ ಬಂದ ಎಪ್ಪತ್ತೈದು ವರ್ಷ ಆದ್ರ ಆಗ್ಬೇಕಿತ್ತು, ಆದ್ರ ಇನ್ನೂ ಆಗಿದ್ದಿಲ್ಲ. ಆದ್ರ ನಾನ್ ಇವತ್ತು ನಿಮಗ್ ಹೇಳಕ್ ಬಯಸ್ತೇನೆ, ಹನ್ನೆರಡನೇ ತಾರೀಕು ಯಾರ್ ಜಯಂತಿ ಇತ್ತು?
ವಿವೇಕಾನಂದರ ಜಯಂತಿ ಇತ್ತು. ನೂರಾರು ವರ್ಷಗಳ ಹಿಂದ ನಮ್ಮ ದೇಶದಲ್ಲಿ ಹುಟ್ಟಿದಂತ ನಮ್ಮ ಮಣ್ಣಿನ ಮಗ ಸ್ವಾಮಿ ವಿವೇಕಾನಂದರು ಒಬ್ಬ ಸನ್ಯಾಸಿ ಅಮೇರಿಕಾದೊಳಗ್ ಹೋಗ್ತಾರ. ಅದು ಒಂದು ಅಧಿವೇಶನಕ್ಕ ಅಮೇರಿಕಾ ದೇಶದೊಳಗ ಸಂತರು ಬಂದಿರ್ತಾರ, ಎಲ್ಲರೂ ಭಾಷಣ ಅಂದ್ರ ಪ್ರವಚನ ಮಾಡ್ತಿರ್ತಾರ. ಆದ್ರ ಅಮೇರಿಕಾದೊಳಗ ನಮ್ಮ ಭಾರತ.
Punch ನ್ಯೂಸ್ಗಾಗಿ ಬೇಡ್ಕಿಹಾಳದಿಂದ ಕೃಷ್ಣ ಅರಗೆ.